ಪಟ್ಟಣದ ಕೆಪಿಎಸ್ವಿಎಸ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಸಭಾಂಗಣದಲ್ಲಿ ಕಲ್ಮಠದ ಪೂರ್ವಭಾವಿ ಸಭೆಗೆ ಆಗಮಿಸಿದ ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಅವರಿಗೆ ನೂರಾರು ರೈತರಿಂದ ಮನವಿ ಸಲ್ಲಿಸಿ ರೈತ ಭೀಮಣ್ಣ ಮಾತನಾಡಿದರು. ತಾಲೂಕಿನಲ್ಲಿ ಸರ್ಕಾರದಿಂದ ಬೆಂಬಲ ಬೆಲೆ ಅಡಿಯಲ್ಲಿ ಭತ್ತ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸದೇ ಇರುವುದರಿಂದ ರೈತರು ಅನಿವಾರ್ಯವಾಗಿ ಭತ್ತವನ್ನು ದಲ್ಲಾಳಿಗಳ ಮೂಲಕ ಭತ್ತದ ವ್ಯಾಪಾರಿಗಳಿಗೆ ಮಾರಾಟ ಮಾಡಬೇಕಾಗಿದೆ. ಮಾನ್ವಿ ಪಟ್ಟಣದ ಭತ್ತದ ವ್ಯಾಪಾರಿ ಶಿವರಾಮಕೃಷ್ಣ ಹಾಗೂ ಅವರ ಕುಟುಂಬದ ಸದಸ್ಯರಾದ ನಾಗರಾಜ್, ಸತ್ಯನಾರಾಯಣ, ಅರಕೇರ ಮಣ್ಣ ಹಾಗೂ ದಲ್ಲಾಳಿಗಳು ಸೇರಿಕೊಂಡು ಮಾನ್ವಿ ಪಟ್ಟಣ ಹಾಗೂ ಗ್ರಾಮೀಣ ಭಾಗದ ರೈತರಿಂದ ಬಿಳಿ ಹಾಳೆಯಲ್ಲಿ ರಸೀದಿ ನೀಡಿ ಕೆಲವೇ ದಿನಗಳಲ್ಲಿ ಭತ್ತ ಖರೀದಿ ಮಾಡಿದ ಹಣವನ್ನು ಪಾವತಿ ಮಾಡುವುದಾಗಿ ನಂಬಿಸಿ ರೈತರಿಂದ 30 ಕೋಟಿಗೂ ಹೆಚ್ಚು ಮೊತ್ತದ ಭತ್ತವನ್ನು ಖರೀದಿ ಮಾಡಿ ಪಟ್ಟಣವನ್ನು ತೊರೆದು ಪರಾರಿಯಾಗಿದ್ದು, ತಾವು ಬೆಳೆದ ಸಂಪೂರ್ಣವಾದ ಭತ್ತವನ್ನು ವ್ಯಾಪಾರಿಗೆ ನೀಡಿ ರೈತರು ಮೋಸ ಹೋಗಿದ್ದು, ಭತ್ತ ಬೆಳೆಯುವುದಕ್ಕೆ ಮಾಡಿದ ಸಾಲವನ್ನು ತೀರಿಸುವುದು ಹೇಗೆ, ಕುಟುಂಬವನ್ನು ಪೋಷಣೆ ಮಾಡುವುದು ಹೇಗೆ ಎಂದು ರೈತರು ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿಗೆ ತರಲಾಗಿದ್ದು, ಭತ್ತವನ್ನು ಮಾರಾಟ ಮಾಡುವುದಕ್ಕೆ ಸೂಕ್ತವಾದ ದಾಖಲೆಗಳು ರೈತರ ಬಳಿ ಇರದೇ ಇರುವುದರಿಂದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ತಾವುಗಳು ಪೊಲೀಸ್ ಅಧಿಕಾರಿಗಳಿಗೆ ಸೂಕ್ತವಾದ ಸೂಚನೆ ನೀಡಿ ವಂಚನೆ ಪ್ರಕರಣ ದಾಖಲಿಸಿಕೊಂಡು ವಂಚನೆ ಮಾಡಿರುವ ವ್ಯಾಪಾರಿಗಳಿಂದ ರೈತರಿಗೆ ಹಣ ಕೊಡಿಸುವಂತೆ ಮನವಿ ಮಾಡಿದರು. ಸಚಿವ ಎನ್ಎಸ್ ಬೋಸರಾಜು ರೈತರ ಮನವಿಗೆ ಸ್ಪಂದಿಸಿ ಪಿಐ ಸೋಮಶೇಖರ್ ಎಸ್ ಕೆಂಚಾರೆಡ್ಡಿಯವರಿಗೆ ಸೂಕ್ತ ಕ್ರಮ ಕೈಗೊಂಡು ರೈತರಿಗೆ ನ್ಯಾಯ ಒದಗಿಸುವಂತೆ ಸೂಚನೆ ನೀಡಿದರು. ವ್ಯಾಪಾರಿಯಿಂದ ಹಣ ಕಳೆದುಕೊಂಡ ನೂರಾರು ರೈತರು ಸಚಿವರಿಗೆ ಮನವಿ ಮಾಡಿಕೊಂಡರು. ರೈತರಾದ ರಮೇಶ್ ಕೊಟ್ನೇಕಲ್, ರಜಾಕ್, ಮಂಜುನಾಥ್, ಅಮರೇಶ್ ನಾಯಕ, ನಾರಾಯಣ ರೆಡ್ಡಿ, ಅಮರೇಶಪ್ಪ ಗೌಡ, ಆನಂದ್, ಬಸವರಾಜ್, ಸಂತೋಷಯ್ಯ ಬ್ಯಾಗ್ವಾಟ್, ರಮೇಶ್, ಹನುಮಂತ, ಹುಚ್ಚಪ್ಪ ನಾಯಕ ಸೇರಿದಂತೆ ನೂರಾರು ರೈತರು ಇದ್ದರು.